Queen Mangaluru ಬಂಗಡ ಮೀನ ದಾನಾಗೆ ಬುಟ್ಟಿಗೆ ಬಿತ್ತು ಬೀಸದನ ಬಲನ ಬಿಟ್ಟಾಗೆ ನನ್ನ ಡೌಟ ಸರಿ ಐತಿ ನನ್ನ ರೂಟ ಜವಾರಿ ಜನ ನಾನು ಹಾರಿಸಲೆ ನನ್ನ ಫ್ಲೈಟ್.
ಫ್ರೆಂಡ್ಸ್, ಈಗ ನೆಕ್ಸ್ಟ್ ಡೇ ವ್ಲಾಗ್ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈ ನಿನ್ನೆ ವ್ಲಾಗು ನೋಡಿ, ನಿನ್ನೆ ವ್ಲಾಗಿಂದ ಇದು ಈ ವ್ಲಾಗು ಹಿಂಗೆ ಕಂಟಿನ್ಯೂ ಆಗುತ್ತೆ. ಈಗ ನಮ್ಮಮ್ಮ ಏನೋ ಭಾಷಣ ಮಾಡ್ಕೊಬಂದರು ಹಿಂದೂ ಮಹಾಗಣಪತಿದು. ಈಗ ನಮ್ಮಮ್ಮ ಬಸ್ಸಾರು ಮಾಡೋಕ್ಕೆ ತೊಂಡೆ ಸೊಪ್ಪು, ಇಲ್ಲಿ ಅನ್ಗೊನೆ ಸೊಪ್ಪು, ಅದೇನು ಸೊಪ್ಪು, ಅಣ್ಣೆ ಸೊಪ್ಪು ಇಷ್ಟು ನಿಕ್ಕೊಂಡು ಈಗ ನಮ್ಮಮ್ಮ ಬಸ್ಸಾರು ಮಾಡ್ತಾರಂತೆ.
ಅಣ್ಣೆ ಸೊಪ್ಪು.
ನೋಡುವ ಬನ್ನಿ, ನಾನು ರೆಸಿಪಿ ತೋರಿಸೋದಾದ್ರೆ ತೋರಿಸ್ತೀನಿ. ಈಗಿನ ಎದ್ದು ನೋಡಿ, ನಾ ಈಗ ಟೀ ಕುಡಿತಾ ಇದ್ದೀನಿ ನಾನು. ಬನ್ನಿ, ಈಗ ನಮ್ಮಮ್ಮ ಬಸ್ಸಾರು ಮಾಡೋದನ್ನ ತೋರಿಸ್ತೀನಿ, ಯಾವ ಥರ ಮಾಡ್ತಾರೆ ನಮ್ಮಮ್ಮ ಬಸ್ಸಾರು. ಚೆನ್ನಾಗಿ ಮಾಡ್ತಾರೆ ಬಸ್ಸಾರನ್ನ. ಈಗ ಅಷ್ಟು ಸೊಪ್ಪೆಲ್ಲ ಸೋಸ್ಕೊಂಡು ಬಸ್ಸಾರು ಮಾಡಿ, ಮುದ್ದೆ ಮಾಡಿ, ಅನ್ನ ಮಾಡಿ ಊಟ ಮಾಡೋದು. ತೋರಿಸ್ತೀಯಾ ರೆಸಿಪಿ? ನಮ್ಮಮ್ಮ ತೋರಿಸ್ತಾರಂತೆ, ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್, ಈಗ ನೋಡಿ ಸೊಪ್ಪು ಉದ್ದುದ್ದಕ್ಕೈತಂತೆ, ಅದಕ್ಕೆ ಹಚ್ಕೊಂತವ್ರೆ. ಹಂಗೆ ಹಾಕಿದ್ರೆ ಏನೋ ಉಂಡುಂಡೆ ಆಗುತ್ತಂತೆ. ಹಚ್ಬಿಟ್ಟು ನೋಡಿ ಡೊಬ್ಬಳಿಗೆ ಹಾಕತ್ತಾರೆ. ತೊಳ್ಕೊಬೇಕು ಡೊಬ್ಬಳಿ ಹಚ್ಚಾದ್ಮೇಲೆ.
ಕೆಲವರು ಹಂಗೆ ಉದ್ದುದ್ದಕ್ಕೆ ಇದ್ದಂಗೆ ತೊಳ್ಕೊಂಡು ಹಚ್ತಾರೆ. ನಾನು ಹಂಗೆ ತೊಳೆದ್ಬಿಟ್ಟು ಹಚ್ಬಿಟ್ಟು ತೊಳಿತೀನಿ. ಯಾಕೋ ನೆಗಡಿ ಆಗ್ತೈತಿ.
ನೋಡಿ, ಈಗ ಅಲ್ಲೈತಲ್ಲ, ಅಷ್ಟು ಸೊಪ್ಪನ್ನು ಹಚ್ಕೊಬೇಕು. ಫುಲ್ಲು ಹಚ್ಕೊಂಡಾದ್ಮೇಲೆ ತೋರಿಸ್ತೀನಿ ನೋಡಿ,
ಫುಲ್ಲು ಹಚ್ಕೊಂಡಾದ್ಮೇಲೆ ತಿಂತೀಯ ಹಂಗೆ.
ತೋರಿಸ್ತೀನಿ
ಇದು ಅಣ್ಣೆ ಸೊಪ್ಪು, ವರ್ಷಕ್ಕೊಂದ್ಸಲ ತಿನ್ನೋದು ಅಣ್ಣೆ ಸೊಪ್ಪು. ರಾಗಿ ಹೊಲಗಳಿಗೆ ಬೆಳೆಯುತ್ತೆ ಅಣ್ಣೆ ಸೊಪ್ಪು. ಹಳ್ಳಿಗಳ ಕಡೆ ಸಿಗುತ್ತೆ, ಸಿಟಿಗಳ ಕಡೆ ಸಿಗಲ್ಲ. ಸಿಟಿಗಳ ಕಡೆ ದುಡ್ಡು ಕೊಟ್ಟು ಕೊಂಡ್ಕೊಂಡು ತಿನ್ಬೇಕು.
ನೋಡಿ. ಅಷ್ಟು ಸೊಪ್ಪು 15 ರೂಪಾಯಿ. ಮಾರ್ಕೆಟಿಗೆ ಲಸ್ಮಂಟಿ ಹೋಗಿತ್ತಲ್ಲ, ತಗೊಬಂದು ಕೊಟ್ಟದೆ ನೋಡಿ. ಈ ಥರ ಹಚ್ಕೊಬೇಕು ನೋಡಿ.
ಸೊಪ್ಪು ಹಚ್ಚಲಿಲ್ಲ ಅಂದರೆ ಹಿಂಗೆ ಉಂಡುಂಡೆ ಆಗ್ತತೆ, ಒಗ್ಗರಣೆ ಹಾಕ್ತೀವಲ್ಲ ಉಂಡುಂಡೆ ಆಗ್ತತೆ, ಚೆನ್ನಾಗಿರಲ್ಲ. ಅದಕ್ಕೆ ಹಿಂಗೆ ಹಚ್ಚಿದ್ರೆ ಬಿಡಿ ಬಿಡಿಯಾಗಿರುತ್ತೆ.
ಫ್ರೆಂಡ್ಸ್, ನನ್ನ ಮುಖ ತೋರ್ಸಲ್ಲ ಏನೋ ಗೊತ್ತಾ, ದೆವ್ವ ಥರ ಇದ್ದೀನಿ ಇನ್ನು.
ಎಳೆ ಸೊಪ್ಪು.
ಓಕೆ ಫ್ರೆಂಡ್ಸ್, ಇದನ್ನೆಲ್ಲ ಫುಲ್ಲು ಹಚ್ಕೊಂಡಾದ್ಮೇಲೆ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ. ಇದನ್ನ ಹಚ್ಕೊಂಡಾದ್ಮೇಲೆ ಎಲ್ಲ ಈ ಡಬ್ಬಳಿಗೆ ಹಾಕೊಂಡು ಚೆನ್ನಾಗಿ ಅದಾಗ ಮಣ್ಣು ಏನೋ ಇರುತ್ತಲ್ಲ ಅದೆಲ್ಲ ಹೋಗಂಗೆ ತೊಳ್ಕೊಬೇಕಲ್ವೇನಮ್ಮ? ಹ್ಞೂ, ತೊಳ್ಕೊಬೇಕು. ತೊಳ್ಕೊಂಡಾದ್ಮೇಲೆ ಒಂದೇ ಸಲ ಸಾಂಬಾರು ಮಾಡೋಕೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಈಗ ನಮ್ಮಮ್ಮ ಸಾಂಬಾರು ಎಷ್ಟು ಬೇಕೋ ಅಷ್ಟು ಕಾಳಿನ ಹೆಸರು ಇಟ್ಕೊಂಡವ್ರೆ. ಈಗ ಇದಕ್ಕೆ ಎಷ್ಟೆಷ್ಟು ಹಾಕಿದ್ಯಮ್ಮ? ನೋಡಿ, ಇಷ್ಟು ಹಾಕೋರು ನಮ್ಮಮ್ಮ, ಎಷ್ಟೆಷ್ಟು ಹಾಕೋರು ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಇಷ್ಟು ಇದಕ್ಕೆ ನೋಡಿ, ಇದನ್ನು ಬೇಕಿಕ್ಕೋಬೇಕು. ಇದ್ರೊಳಗೆ ಸೊಪ್ಪು ಫ್ರೆಂಡ್ಸ್, ಈಗ ಇದ್ರೊಳಗೆ ಇದನ್ನು ಕುಕ್ಕರ್ ಬಾಯಿ ಹಾಕ್ಬಿಟ್ಟು ಒಂದು ಕೂಗಿಸ್ಕೊಬೇಕಂತೆ. ಏನಕ್ಕೆ ಅಂತಂದರೆ ಸೊಪ್ಪು ಎಳೆದು ತಿರ್ಗಾ ಕಾಳು ಜೊತೆನೇ ಅಷ್ಟೊಂದು ಕೂಗಿಸ್ಕೊಂಡ್ರೆ ಸೊಪ್ಪೆಲ್ಲ ಒಂದು ಫುಲ್ ಬೆಂದಂಗೆ ಆಗೋಗ್ಬಿಡುತ್ತೆ. ಈಗ ಕುಕ್ಕರ್ ಬಾಯಿನ ಹಾಕೋದು ತೊಳೆದಿಕ್ಕೆ ನಾವು ಕೈ ಸುಡ್ತದೆ ರೀ, ಒಂದು ನಿಮಿಷ ಬರ್ತೀನಿ. ಬನ್ನಿ ಫ್ರೆಂಡ್ಸ್, ಈಗ ಇದನ್ನು ಕುಕ್ಕರ್ ಬಾಯಿ ಹಾಕೋಣ.
ಈಚೆಗೆ ಒಂದು ಪ್ಲೇಟ್.
ಅಮ್ಮ ಬಾಯಿ ಒಂಚೂರು ಬಾಯಿ ಹಾಕು. ಫ್ರೆಂಡ್ಸ್, ನಾವು ಅಮ್ಮನೇ ಕರಿತೀನಿ ಬಾಯಿ ಹಾಕಕ್ಕೆ, ಯಾಕೋ ಭಯ ಆತೈತಿ, ಬುರ್ ಬುರ್ ಅಂತೈತಿ. ಮುಖ ತಗೊಂಡು ಮುಖಕ್ಕೆ ಬಟ್ಟಿಕ್ಕಿಲ್ಲ ಏನಿಲ್ಲ.
ಮಾ, ಕುಕ್ಕರ್ ಬಾಯಿ ಹಾಕೊಂಚೂರು. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸುಲ್ಕೊತೈತೆ. ನಮ್ಮ ಮನೆ ಇದು ಗೊತ್ತಿಲ್ಲ ಇದೆ. ಅದು ಬಾಯಿ ಹೋಗುತ್ತೆ ಕುಕ್ಕರ್ ಊಟಕ್ಕೆ. ಫ್ರೆಂಡ್ಸ್, ಈಗ ನಾನು ಅಮ್ಮಂಗೆ ಬೆಳ್ಳುಳ್ಳಿ ಸುಲಿತಾ ಇದ್ದೀನಿ. ಬೆಳ್ಳುಳ್ಳಿ ಸುಲ್ಕೊಟ್ಟಾದಮೇಲೆ ಇನ್ನೂ ಏನೇನು ಮಾಡ್ಬೇಕಂತ ತೋರಿಸ್ತೀನಿ. ಬಟ್ಟೆ ಕಮ್ಮಿ, ಬಟ್ಟೆ ಕಮ್ಮಿ.
ಒಂದು ಸ್ವಲ್ಪ ಎಣ್ಣೆ ಹಾಕೊಂಡು ಹುರ್ಕೊಳ್ಬೇಕು. ಹುರ್ಕೊಂಡು ಈರುಳ್ಳಿ ಬೆಳ್ಳುಳ್ಳಿ ಚೆನ್ನಾಗಿ ಹುರ್ಕೊಳ್ಳೋಣ. ನೋಡಿ, ಹಿಂಗಾದ್ಮೇಲೆ ಮೆಣಸಿನ್ಕಾಯಿ ಹಾಕೊಬೇಕು. ಒಂದು ನಾಲ್ಕು ನಾಲ್ಕು ಎಂಟು ಒಂದು ಹೊತ್ತು ಹಾಕೊಂಡು ಸಾಕು, ಖಾರ ಆಗ್ಬಿಡುತ್ತೆ.
10 ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ ಎಣ್ಣೆಲಿ ಹುರ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ.
ಈಗ
ಬೇಯಿಸ್ಕೊಂಡ್ರೆ ಒಂಥರ ಟೇಸ್ಟು, ಹುರ್ಕೊಂಡು ಮಾಡಿದ್ರೆ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಸೀದೋಗ್ಬಾರ್ದು, ಚೆನ್ನಾಗಿ ಹಿಂಗೆ ಕೆಂಪು ಫ್ರೈ ಆಗಬೇಕು.
ನೋಡಿ ಫ್ರೆಂಡ್ಸ್, ಕಾಳನ್ನೇ ಸಿಕ್ಕಿದ್ವಲ್ಲ, ಅದಕ್ಕೆ ಸೊಪ್ಪು ಹಾಕೊಂಡು ಕೂಗಿಸ್ಕೊಬೇಕು. ಸೊಪ್ಪು ಹಾಕೋದು ಒಂದು ಸ್ವಲ್ಪ ಮಿಸ್ ಆಗ್ಬಿಡ್ತು ನೋಡ್ಕೊಳ್ರಿ.
ಆಗೈತಿದು.
ಈಗ ಇದನ್ನು ಈ ಜಾರೊಳಗೆ ಹಾಕೊಬೇಕು.
ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ,
ಫ್ರೆಂಡ್ಸ್, ನಾವು ಅಮ್ಮಂದು ಸ್ಪೂನಲ್ಲೆಲ್ಲ ಹಾಕಿ ರೂಢಿ ಇಲ್ಲ, ಕೈ ಅಳತೆ ಹಾಕೋದು ನಮ್ಮಮ್ಮ. ವೀಡಿಯೋಗೆ ತೋರಿಸ್ತೈತೆ ಅಂತ ಸ್ಪೂನಾಗ ಹಾಕ್ತಿರೋದು ನೋಡಿ.
ಒಂದು 5 ಮೆಣಸು, ಒಂದು 5-6 ಜೀರಿಗೆ, ಗೋಲಿ ಗಾತ್ರದಷ್ಟು ಹುಣಸೆಹಣ್ಣು ಇಷ್ಟು. ಅದು ಸೊಪ್ಪು ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಒಂದು ಗೋಲಿ ಗಾತ್ರದಷ್ಟು ಹುಣಸೆಹಣ್ಣು, ಒಂಚೂರು ಚೂರು ರುಬ್ಕೊಳಕ್ಕೆ. ಇದು ಈರುಳ್ಳಿ ಒಗ್ಗರಣೆ, ಕಾಳು ಒಗ್ಗರಣೆ, ಇದು ಕಾಯಿ ಒಂದು ಸ್ವಲ್ಪ. ಎಷ್ಟು ಚೆನ್ನಾಗಿ ಬೆಂದೈತಿ
ಬೇಯಿಸಿರ್ತಕ್ಕಂಥ ಸೊಪ್ಪು.
ಇದು ಆರ್ಕೊಬೇಕು. ಬಸ್ಸಾರು ಹಿಂಡ್ಕೊಂಡು ಒಗ್ಗರಣೆ ಹಾಕ್ರೆ ಚೆನ್ನಾಗಿರ್ತದೆ. ಸೊಪ್ಪು ನೀರು ಹಾಕೊಂಡು ರುಬ್ಕೊಳೋಣ.
ಜೋರಾಗಿ ಹೇಳು.
ಸೊಪ್ಪು ನೀರು ಹಾಕೊಂಡು ರುಬ್ಕೊಳೋದು.
ರುಬ್ಕೋಬೇಕು.
ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ರುಬ್ಕೊಂಡಿದ್ವಲ್ಲ, ಅದನ್ನು ರುಬ್ಕೊಬೇಕು. ಮೆಣಸಿನ್ಕಾಯಿ ಎಲ್ಲ ಒಂದೇ ಸರಿ ಕಾಳು ಬೆಂದಿರ್ತಾವಲ್ಲ, ಹಾಕಿದ್ರೆ ಏನು ನುಣ್ಣಗಾಗಲ್ಲ. ಅದಕ್ಕೆ ರುಬ್ಕೊಂಬಿಟ್ಟು ಕಾಳೆಲ್ಲ ಬೇಯಿಸ್ಕೊಂಡು ಹಾಕೊಂಡು ರುಬ್ಕೊಬೇಕು, ಹಾಕೊಬೇಕು. ನೋಡು, ಆಯಿತು. ಇಷ್ಟೇ ಬಸ್ಸಾರು, Easy ಬಸ್ಸಾರು.
ಇಷ್ಟೇ ಫ್ರೆಂಡ್ಸ್, ಇದನ್ನೆಲ್ಲ ತೊಳೆದು ಬಿಟ್ಕೊಳ್ರಿ. ಆಮೇಲೆ ಕಾಳು ಒಗ್ಗರಣೆ ಹಾಕಬೇಕು. ಒಗ್ಗರಣೆ ಹಾಕೋದು ಹೆಂಗೆ ಅಂತ ಗೊತ್ತಿರುತ್ತೆ, ಅದು ತೋರಿಸ್ತೀನಿ.
ಬಸ್ಸಾರು ನೋಡು ಎಷ್ಟು ಚೆನ್ನಾಗೈತೆ, ಘಮ ಘಮ ಅಂತೈತಿ.
ಎಣ್ಣೆ ಸೊಪ್ಪಿನ ಬಸ್ಸಾರು,
ಅಣ್ಣೆ ಸೊಪ್ಪು ಒಂದೇ ಅಣ್ಣೆ ಸೊಪ್ಪಲ್ಲ, ಅನ್ಗೋನೆ ಸೊಪ್ಪು, ಅಣ್ಣೆ ಸೊಪ್ಪು, ತೊಂಡೆ ಸೊಪ್ಪು.
ಉಂಡೆ ಸೊಪ್ಪು.
ಆಹಾ, ಗಮ್ ಅಂತೈತಿ ನೋಡ್ರಿ. ನಿಮಗೂ ಬೇಕಂದ್ರೆ ಹಿಂಗೆ ಮಾಡ್ಕೊಳ್ಳಿ. ಹಳ್ಳಿಗಳ ಕಡೆ ಸಿಗುತ್ತೆ, ಸಿಟಿ ಕಡೆ ಸಿಗಲ್ಲ, ದುಡ್ಡು ಕೊಟ್ಟು ತರಬೇಕು.
ನೋಡಿ ಫ್ರೆಂಡ್ಸ್, ಈಗ ಸೊಪ್ಪು ಒಗ್ಗರಣೆ ಹಾಕೋದು ಹೆಂಗೆ ಅಂತ ತೋರಿಸ್ತದೆ, ನೋಡ್ಕೊಬಿಡ್ರಿ ಲಾಸ್ಟು.
ಒಂದು ಸ್ಪೂನ್ ಅಷ್ಟು ಎಣ್ಣೆ, ಜಾಸ್ತಿ ಹಾಕ್ಬಾರ್ದು, ಎಳೆ ಸೊಪ್ಪಲ್ವಾ, ಸುಮ್ಮನೆ ಬರೀ ಸೊಪ್ಪು ತಿನ್ನೋಕ್ಕಾಗಲ್ಲ ಅಂತ. ಈರುಳ್ಳಿ, ಅದೇ ಪಾತ್ರೆ ಒಳಗೆ ಒಗ್ಗರಣೆ ಹಾಕೋಣದು. ಬೀಳೋದು.
ಈರುಳ್ಳಿ ಬೇಯಬೇಕು, ಈರುಳ್ಳಿ ಕೆಂಪುಗಾಗಂಗೆ ಬೇಯಬೇಕು ಒಗ್ಗರಣೆ ಒಳಗೆ. ಕಾಯಿ ಹಾಕೋಣ.
ಜಾಗ್ಟೆ ಬೆಳೆ ಹೊಡಿತೀಯಲ್ಲ
ನೋಡಿ, ಒಗ್ಗರಣೆನೇ ಒಂದು ಸ್ವಲ್ಪ ಸಾಂಬಾರು ಒಳಗೆ ಹಾಕ್ಬೇಕು. ನೋಡು ಎಷ್ಟು ಚೆನ್ನಾಗಾಯ್ತು ಒಗ್ಗರಣೆ, ಘಮ ಘಮ ಅಂತ. ಬಸ್ಸಾರಾಗೆ ಹೊಟ್ಟೆ ತುಂಬ ಉಂಡಷ್ಟಾಯ್ತು ಒಗ್ಗರಣೆ.
ನೋಡಿ ಒಗ್ಗರಣೆನ.
ಇದನ್ನು ಈಗ ಒಂದು ಸ್ವಲ್ಪ ಬಸ್ಸಾರಿಗೆ ಹಾಕ್ಬೇಕು. ಎಷ್ಟು ಚೆನ್ನಾಗೈತೆ ನೋಡು ಬಸ್ಸಾರು. ಹಿಂಗೆ ಬಸ್ಸಾರು ಮಾಡ್ಕೊಂಡು ಮುದ್ದೆ ಮಾಡ್ಕೊಂಡು ಉಂಡ್ರೆ ಸೂಪರಾಗಿರುತ್ತೆ. ಇವಾಗ ಈ ಸೊಪ್ಪ ಹಿಂಗೆ ಹಿಂಡ್ಬಿಟ್ಟು ಇಟ್ಕೊಂಡಿದ್ದೀವಲ್ಲ, ನೀರೆಲ್ಲ ಹೋಗಂಗೆ ಇದನ್ನು ಒಗ್ಗರಣೆ ಮಾಡ್ಕೋಬೇಕು. ಹಿಂಗೆ ಹಾಕೊಬೇಕು. ಹಿಂಗೆ ಹಂಗೆ ಉಂಡುಂಡೆ ಹಾಕ್ರೆ ಇದಾಗಲ್ಲ, ಹಿಂಗೆ ಹಾಕೊಬೇಕು, ಉಡುಡಿ ಹಂಗಾಗಿರುತ್ತೆ. ಇವೆಲ್ಲ ಮಿಕ್ಸ್ ಮಾಡ್ಕೊಳೋದು. Easy ಬಸ್ಸಾರು.
ನಮ್ಮಮ್ಮ ಜಾಸ್ತಿ ಬೆಳೆ ಹೊಡೆಯುತ್ತೆ ಎರಡೆರಡು ಸಲ.
ಅಷ್ಟೇ ಆಗೋಯ್ತು ಬಸ್ಸಾರು.
ಇಷ್ಟೇ ಫ್ರೆಂಡ್ಸ್ ಬಸ್ಸಾರು. ಈ ಬಸ್ಸಾರನ್ನ ನೀವು ಟ್ರೈ ಮಾಡಿ ಹೆಂಗಿದೆ ಅಂತ ನನಗೆ ಕಮೆಂಟ್ ಮಾಡಿ. ಇಷ್ಟೆಲ್ಲ ಹೇಳ್ತೀನಿ, ನೀವು ಒಬ್ಬರು ಚೆನ್ನಾಗೈತೆ ಚೆನ್ನಾಗಿಲ್ಲ ಅಂತ ಏನು ಕಮೆಂಟ್ ಮಾಡಲ್ಲ. ಇಷ್ಟೇ ಇಷ್ಟೇ ಅನ್ನೋ ಬಸ್ಸಾರು. ಉಪ್ಪು ಏನು ಹಾಕಲ್ವಾ?
ಅಷ್ಟೇ ಬಸ್ಸಾರು.
ಇಷ್ಟೇ ಫ್ರೆಂಡ್ಸ್
ಸಪ್ಪ ನೀರಿಗೆ ಹಾಕಿದ್ವಿ.
ಬಸ್ಸಾರು ಮಾಡೋದು. ನೋಡಿ ಫ್ರೆಂಡ್ಸ್, ಬಸ್ಸಾರು ಕಾಳು ಮುದ್ದೆ ಈಗ ಊಟ ಮಾಡ್ತಾಯಿದ್ದೀವಿ. ನೋಡಿ ಎಷ್ಟು ಚೆನ್ನಾಗೈತೆ, ನೀವು ಟ್ರೈ ಮಾಡಿ ಹೆಂಗಿರುತ್ತೆ ಅಂತ ಹೇಳಿ.